ಹೋರಿ ಗುಣದಾರು, ಎಷ್ಟೋ ಹುಡುಗಿಯರ ತಲೆ ಕೆಡಿಸಿ.
ರಾತ್ರಿಯಾಗಿ ಮುಂಜಾನೆ ನೋಡಿದ್ರ ಹಂದಿ ಮಕದವರು,
ಏ
ಇಷ್ಟ ಅಲ್ದ ಸಾಲದಂತ ಸಂಧಿ ಸಂಧಿ ತಿರುಗವ್ರು.
ಏ ಏ ಇಲ್ಲಪ್ಪ, ಆಕ್ಚುಲಿ ಗಂಡ್ಮಕ್ಳು ತಿರುಗ್ತಾರ ಆತಾರಲ್ಲ, ನೀವು ಎದಕ್ ತಿರುಗ್ತೀರಿ ಹೇಳು?
ಯಾರ ನಾವ್ ಎದಕ್ ತಿರುಗ್ತೀವಿ ಹೇಳ? ನಮ್ಮ ಮನೆ ಅಂಗಳದಾಗ ಹಂದಿ ಬರಬಾರ್ದಂತ ತಿರುಗ್ತೀವಿ ನಾವು.
ಎಲ್ಲ ಹುಡುಗಿಯರ್ ಲೈನ್ ಹೊಡ್ಯಾಕ ತಿರುಗ್ತೀರಿ ನೀವು ಸಂಧಿ ಸಂಧಿ.
ನಿಮ್ಮವನ ನಾವು ಮನಸ್ಸು ಮಾಡಿ ಮೆರ್ಯಾಕತ್ತೀವಿ ಅಂದ್ರೆ ಊರಾಗ ನಿನ್ನಂತಾವ್ ಸಾವಿರ ಬಗ್ರಿ ನೋಡ್ತೀವಿ ನಾವು.
ಹ್ಮ್ ಆ ತಪಸ್ ಮಾಡಿ ಬಂದಿರ್ಬೇಕು ಹಿಮಾಲಯ ಹಿಮಾಲಯದ.
ನಿನ್ನ ಪಡ್ಯಾಕ ಅಯ್ಯವ್ವ ಆ ಭಗವಂತ ಏನಾರ ಪ್ರತ್ಯಕ್ಷ ಹೊರ ಕೇಳಿದ್ರು ಬ್ಯಾಡ ಅಂತಿನ್ನ.
ಏ ಪುಣ್ಯ ಮಾಡಿರ್ಬೇಕು.
ಯಾಕಂತ ಕೇಳ, ಹೆಡಿ ಎತ್ತಿದ ನಾಗರ ಹಾವು ಕರಿ ಜೊತೆ ಜೀವನ ಮಾಡಬಹುದು, ಈ ನಗುವಂತ ಹುಡುಗಿಯರ ಜೊತೆ ಜೀವನ ಮಾಡೋದು ಬಹಳ ಕಷ್ಟ ಐತಿ ದೋಸ್ತ.
ಯಾಕ? ಹೌದಾ? ಸುಮ್ಮನೆ ಎಸ್ ಎಸ್ ನಾಲ್ಕು ನಾಲ್ಕು ಮೇಂಟೈನ್ ಮಾಡಿರ್ತೀರಿ ನೀವು ಎಲ್ಲ ಸುಳ್ಸು ನಾಲ್ಕು ನಾಲ್ಕು ಐದೈದು ಮೇಂಟೈನ್ ಮಾಡ್ತೀರಿ ನೀವು.
ಏನ ಅದೇನ ಹೆಣ್ಮಕ್ಳೇನ ಮನಿ ಬೆಳಗು ದೀಪ ಏನ
ಹಾ, ಹೆಣ್ಣು ಸಂಸಾರದ ಕಣ್ಣು, ನಾವಿದ್ರೆ ಎಲ್ಲೆಲ್ಲೆಲ್ಲೆಲ್ಲಿ ಬೆಳಕು.
ಅಣ್ಣ? ಈ ಲೈಟಿಂಗ್ನ್ಯಾರ ಯಾರದ್ರಿ ಅಣ್ಣ? ಈ ಲೈಟಿಂಗ್ ಹೊಸ ಆರ್ಸ ನೀವು ಒಟ್ಟು ಆರ್ಸ್, ಒಂದ್ ಕೈ ಆರ್ಸ್ ನೋಡು.
ಏ ಇಲ್ಲ, ನನ್ನ ಆಕ್ಚುಲಿ ಏನ್ ಹೇಳ್ಬೇಕಂತ ಅನ್ಕೊಂಡಿದ್ದೆ,
ಬೆಳಗೋ ನಿನ್ನವನ್ ಒಟ್ಟು ಬೆಳಗ್ಗೆ. ನನಗ ಹನ್ನೆರಡು ಹೇಳಬೇಡ, ಬೆಳಗಬೇಕು ಈಗ ಅಟ್ಟ.
ಅದು ನಾವು
ಬೆಳಗಲಿಲ್ಲ ಅಂದ್ರೆ ಈಗ ಮತ್ತೆ ಭಾಳ ವಜ್ಜ ಆಕೈತಿ ನಂದು.
ಅದು ನಾವು ಮನೆಗೆ ಹಚ್ಚೋ ದೀಪ ಅಂತಂದೆ.
ಈಗ ಏಸ್ ಮನಿಗೆ ಹಚ್ಚಿ ಬಂದಿ ದೀಪ?
ಏ ಇಲ್ಲಪ್ಪ, ನಾವು ನಿಯತ್ತಾಗಿ ಒಬ್ರನ್ನೇ ಲವ್ ಮಾಡಿರ್ತೀವಿ ನಾವು.
ಅಪ್ಪಿ ಬಾ, ಎಂದ ಮಂದಿ ಬಾಳ ಐತಿ.
ಹ್ಮ್ ನಿಮ್ಮಂಗ ನಾವು ಹತ್ತ ದೀಪದ ಸೈಡ್ ಸೈಡಿಗೆ ನಮ್ಮ ನಮ್ಮ ನಮಗ್ ಕಳ್ಸೋ ಮೆಸೇಜ್.
ಬರ್ಲಿ, ಜೋರ ಚಪ್ಪಾಳೆ ವೇದಿಕೆ ಮೇಲೆ ಬರಮಾಡಿಕೊಳ್ಳೋಣ. ಇನ್ನೋರ್ವ ಗಾಯಕರು, ವಾಟಿಕ ಶಾಂಪು ಖ್ಯಾತಿಯ ಆತ್ಮೀಯ ಸಹೋದರರು ನಮ್ಮ ಮುತ್ತು ಹಳ್ಯಾಳ್ ಅವರಿಗೆ ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ.
ನೀನೇನೋ ಮಾತಾಡ್ಸ್ತಾನಂತವ ಸಮಸ್ತಾನ ಕನ್ನಡ ಬರ್ತಲ್ಲ ಅಣ್ಣ?
ಅಲ್ಲೋ ಅಯ್ಯೋ ಅಣ್ಣ, ನಮಗ್ ಹಿಂದಿ ಬರ್ಲ, ಅದಕ್ಕ ಕನ್ನಡ ಬರ್ಲ, ಯಾಡೋ ಕುಡಿಸಿ ತ್ಯಾಕ್ ಕೆಡಬೇಕಂತ ಮಾಡಿ ನೀ.
ಇಲ್ಲ, ನಾ ಕನ್ನಡ ಕಲಿಸಲ್ಲ ಆಕೆಗೆ.
ಅಬ್ಬಿ ಇಲ್ವಾ? ಇಲ್ಲ ಬಾರೋ, ನಿನ್ನ ಅವನು ಬಿಳೆ ದೇವ ನಡೆದೈತಿ, ಏನಂದ್ರೆ ನಡೆದೈತಿ.
ಹಲ್ ನೋಡು ಅಣ್ಣ, ನೀ ಹಾಯ್ ಅಣ್ಣ, ನೀ ಒಂದ್ಸರಿ ಹಾಯ್ ಅಣ್ಣ ಎಲ್ಲರಿಗೂ.
ಮಾ
ಹಾಯ್ ಅಣ್ಣ, ಹಾಯ್ ಅಣ್ಣ, ಇಲ್ಲ ಅಣ್ಣ ಅಣ್ಣು ಅಣ್ಣ.
ಹಾಯ್.
ಇಲ್ಲಿ ನೋಡು, ಹಾಯ್ ಅಣ್ಣ.
ಹಾಯ್.
ಇದ್ರಾಗ ಎಲ್ಲ ಹಲ್ಕಟ್ಟಿಗಿರಿ ಇರೋದು ಇರೋದು. ಹಾ ಮಾತಾಡ. ಎಲ್ರಿಗೂ
ಯ- ಯ- ಎಲ್ಲರಿಗೂ
ಎಲ್ರಿಗೂ ಸಮಸ್ತ ಮೇಕಳಿ ಗ್ರಾಮದ ಮಕ್ಕಳಲ್ಲ,
ಎಲ್ರಿಗೂ ಸಮಸ್ತ ಮೇಕಳ್
ಅಲ್ಲ ಹೇಳ್ತಾಳಪ್ಪಣ,
ಮೇಕಳಿ ಗ್ರಾಮದ ಎಲ್ಲ ನನ್ನ
ಮೇಕಳಿ ಗ್ರಾಮದ ಎಲ್ಲ ನನ್ನ
ಅಕ್ಕನ ಮಕ್ಕಳಿಗೆ ಶಬಾಷ್.
ಅಕ್ಕನ ಮಕ್ಕಳಿಗೆ.
ಮಾವ ಅಂದ್ರೆ ಅನ್ನೋದಲ್ಲಕಿ, ಇಂಡೈರೆಕ್ಟ್ ಅನಿಸ್ಬೇಕ. ಏ ಇವ ಮಾವ ಅನ್ನೋದಲ್ಲಕಿ, ಎಲ್ಲಾ ಮಾವುಗಳಿಗೆ ಅನ್ನೋದಲ್ಲೋದಿಲ್ಲನ, ಎಲ್ಲಾ ಅಕ್ಕನ ಮಕ್ಕಳಿಗೆ. ಹಾ ಸೈ ಅಚ್ಚಾಯ್
ಮಾವಣ್ಣು ಇಲ್ಲ ಅಕ್ಕನ ಮಕ್ಕಳನ್ನು.
ಅಕ್ಕನ ಏ ಮಾವು ಗಲತೆ, ಮಾವು ಗಲತೆ. ಅಕ್ಕನ ಮಕ್ಕಳಿಗೆ
ನೈ ನೈ ಬೋಲ್ತಿ ಮೇ.
ಹೋಲಿ, ಮಾವನ ಮಕ್ಕಳಿಗೆ
ओ मामा नहीं बोलने का.
ಏ ಮಾ ಮೈ ಕ್ಯಾ ಬೋಲ, ಅಕ್ಕನ ಮಕ್ಕಳಿಗೆ ಬೋಲ್, ಸಹಿ ಹೈ, ಗಲತ್ ನಹಿ ಹೈ.
वो नहीं बोल रहे तो.
ಆಕೆ ಓಡಿ ಹೋಗೋಣ ಅಂತ ಓಕೆನಾ? ಮಂದಿ ಮಾತು ಕೇಳಿ ಕೇಳಿ ಸಂಸಾರ ಹಾಳಾಗ್ಯವ ನಿನ್ನ ಅವನ.
Same to you.
ಹಾ, thank you. Boil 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 same to ಅಂತ ಹೋದಿಲ್ಲ ಬಾಯ್ಲ್, ನಾ ಹೇಳ್ಕೊಟ್ಟಂಗ ನೀ ಅಂತ. ಒನ್ ಫೋರ್ ತ್ರೀ ಅನ್ನ, One four three
हाँ क्या?
ಹಾ ಹಾ ಏನ್ ಹೇಳ್ಬೇಕು ಸಮಸ್ಯೆ ಅದಕ್ಕೆ?
same to same to one one four three.
ಅದು ಇಲ್ಲ ಅಣ್ಣ, ಮತ್ತಾದ್ರೂ ಕನ್ನಡ ಬರಲ್ಲ ಅಂತ ಹೇಳಿ.
ಅಲ್ಲಣ್ಣ, ರೊಕ್ಕ ಕೊಟ್ಟು ಕರೆಸ್ತೇವ ಮಾಲಕ್, ನೀ ನನಗ ಅನ್ನಂದ್ರ ಅಂತಾಳ ಹಾಗೆ. Thank you. ಬರ್ಲಿ ಜೋರ ಚಪ್ಪಳೆ. ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ ಕೇಳಿ ಮತ್ತು.
ಸೊ ಮನುಷ್ಯ ಸ್ಟೇಟಸ್ ಮುಖಾಂತರ ಹೇಳ್ತಿರ್ತಾನ. ಸೊ ಬಹಳಷ್ಟು ಡೈಲಾಗ್ಗಳು ಸ್ಟೇಟಸ್ ಹಾಕಿರ್ತಾರ, ಮಾಸ್ ಡೈಲಾಗ್ಗಳ. ಅದ್ರಾಗ ಒಂದು ನನ್ನ ಫೇವ್ರೇಟ್ ಡೈಲಾಗ ಮೇಕಳಿ ಹುಡುಗರ ಸಲುವಾಗಿ ಇದೊಂದು ಡೈಲಾಗ್ ಹೇಳೆ. ಎಲ್ಲ ಬಿಟ್ಟು ಸುಮ್ಮದನು ಇರಾಕ ಬಿಡ, ನೀ ಜಾಸ್ತಿ ಹಾರಾಡಕ್ ಹೋಗ್ಬೇಡ. ನನ್ನ ಹೊಡಿತನು ಬಡಿತನು ಅಂದಾರಲ್ಲ, ಸಿಕ್ ಸಿಕ್ಕಲ್ಲ ಹೊಲಿಗೆ ಹಾಕ್ಸಂದ್ ಹೋಗ್ಯಾರ. ಅಕಸ್ಮಾತ್ ನನ್ನ ತನಕ ನಾ ಬೈನಿ ಅಂದ್ರೆ ನಿನಗೆ ಹೊಲಿಗೆ ಅಲ್ಲ, ಸೀದಾ ಹೊಲಿಗೆನ ಬಾರಿಸೋದು.
ಹಲೋ,
Thank you, thank you,
ಹೌದು ಬಡಕ್ ಮಾವ.
ಓಕೆ, ನಮ್ಮ ರಾಜು ಪಟ್ಗಡ್ ಅವರು ಐದು ರೂಪಾಯಿ ಕೊಟ್ಟಿರ್ತಾರೆ ರಾಜು ಅವ್ರಿಗೆ.
Thank you. ನಾ ಹತ್ತು ಸ್ಟಾರ್ ವ್ಯವಸ್ಥೆ. Thank you.